ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ V K H English medium school ಎರಡು ದಿನಗಳ ಕ್ವಿಜ್ ಸ್ಪರ್ಧೆಯ ಭವ್ಯ ಯಶಸ್ಸು. ಡಿಸೆಂಬರ್ ಒಂದು, ಡಿಸೆಂಬರ್ ಎರಡು V K H English medium ಸ್ಕೂಲ್ನಲ್ಲಿ ಡಿಸೆಂಬರ್ ಒಂದು ಮತ್ತು ಎರಡರಂದು ಎರಡು ದಿನಗಳ ಇಂಟರ್ ಸ್ಕೂಲ್ ಕ್ವಿಜ್ ಸ್ಪರ್ಧೆ ಅತ್ಯಂತ ವೈಭವಶಾಲಿಯಾಗಿ ಮತ್ತು ಶಿಸ್ತಿನಿಂದ ಆಯೋಜಿಸಲಾಯಿತು. ವಿದ್ಯಾರ್ಥಿಗಳು ತಮ್ಮ ಉತ್ಸಾಹ, ಆತ್ಮವಿಶ್ವಾಸ ಮತ್ತು ಉತ್ತಮ ಜ್ಞಾನವನ್ನ ಪ್ರದರ್ಶಿಸಿದರು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಅಧ್ಯಕ್ಷರಾದ ಪ್ರಹ್ಲಾದ್ ಸಿಂಗ್ ಅಜೇರಿ ಮತ್ತು ಅಧ್ಯಕ್ಷ ಮಾಧುರಿ ಅಜೇರಿ ಮೇಡಂ ವಿಶೇಷ ಅತಿಥಿಗಳಾಗಿ ಹಾಜರಿದ್ದರು. ಮಕ್ಕಳ ಪ್ರತಿಭೆಯನ್ನ ಉತ್ತೇಜಿಸಿದ ಅವರು ಅವರ ಪ್ರದರ್ಶನವನ್ನ ಹೃತ್ಪೂರ್ವಕವಾಗಿ ಪ್ರಶಂಸಿಸಿದರು. ಶಾಲೆಯ ಹೆಡ್ಮಿಸ್ ರಾಜೇಶ್ವರಿ ಅಂಗಿನಿ ಮೇಡಂ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಚಾಲನೆ ನೀಡಿದರು. ಅವರು ತಮ್ಮ ಭಾಷಣದಲ್ಲಿ ಇಂತಹ ಸ್ಪರ್ಧೆಗಳು ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ, ತಂಡಭಾವ ಮತ್ತು ಚಿಂತನಾ ಸಾಮರ್ಥ್ಯಗಳನ್ನ ಹೆಚ್ಚಿಸುತ್ತವೆ ಎಂದು ಹೇಳಿದರು. ಈ ಎರಡು ದಿನಗಳ ಕಾರ್ಯಕ್ರಮದಲ್ಲಿ ಶಾಲೆಯ ವರ್ಗದ ಎಲ್ಲ ಶಿಕ್ಷಕರು ಸಂಪೂರ್ಣ ಹಾಜರಿದ್ದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಲು ತಮ್ಮ ಶ್ರೇಷ್ಠ ಪರಿಶ್ರಮವನ್ನ ಸಲ್ಲಿಸಿದ್ರು. ಶಿಕ್ಷಕರ ತಂಡಭಾವ ಮತ್ತು ಶಿಸ್ತಿನ ಕೆಲಸ ವಿಶೇಷವಾಗಿ ಮೆಚ್ಚುಗೆಗೆ ಪಾತ್ರವಾಯಿತು. ಶಿಕ್ಷಕರಲ್ಲಿ ಮೊದಲಾದವರು ಎಂದರೆ ಶ್ರೀಮತಿ ಮುನೀರಾ ಸಿಪಾಯಿ, ಶ್ರೀಮತಿ ರಂಜನಾ ಜಗನ್ನಾಥ್, ಕುಮಾರಿ ರೇಣುಕಾ ಅಜೇರಿ, ಕುಮಾರಿ ರಕ್ಷಿತಾ ಅಜೇರಿ, ಶ್ರೀಮತಿ ಶ್ರುತಿ ತಿವಾರಿ, ಕುಮಾರಿ ಶಾಯಿನಾ ನಿಡಗುಂದಿ, ಕುಮಾರಿ ಮುಸ್ಕಾನ್ ಒನ್ನಟಗಿ, ಕುಮಾರಿ ರುಕ್ಸಾರಾ ಮುಲ್ಲಾ, ಶ್ರೀಮತಿ ಎಸ್ ಎಂ ವಾಲೇಕರ್, ಶ್ರೀಮತಿ ನಿಲೋಫರ್ ಬಾಗಬಾನ. ಈ ಎಲ್ಲ ಶಿಕ್ಷಕಿಯರು ತಮ್ಮ ಜ್ಞಾನ ಶಕ್ತಿಯಿಂದ ಮಕ್ಕಳ ಬುದ್ಧಿಶಕ್ತಿಯನ್ನು ಹೊರಚಿಮ್ಮಿಸಿ ಈ ಕಾರ್ಯಕ್ರಮವನ್ನ ನಿಷ್ಠೆಯಿಂದ ನಿರ್ವಹಿಸಿದ್ದಾರೆ. ನಮ್ಮ ಶಾಲೆಯ ಕಾರ್ಯನಿರ್ದೇಶಕರಾದ ಇರ್ಫಾನ್ ಕಾಜಿಯವರ ಬಹಳ ಹೃತ್ಪೂರ್ವಕವಾಗಿ ಮಕ್ಕಳಿಗೆ ಮತ್ತು ಸಿಬ್ಬರ್ ಸಿಬ್ಬಂದಿ ವರ್ಗದವರಿಗೆ ಬೆಂಬಲಿಸುತ್ತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ ಎಲ್ಲ ಯಶಸ್ವಿಗೆ ಸಹಕರಿಸಿದ್ರು. ಇವರಿಗೆ ಪೈಪೋಟಿ ನೀಡಲು ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದ ಶ್ರೀ ಉಸ್ಮಾನ್ ಕಾಜಿ, ಶ್ರೀ ಎಸ್ ರಕ್ಕಸಗಿ ಅವರು ತಮ್ಮ ಜ್ಞಾನ ಶಕ್ತಿಯಿಂದ ಮಕ್ಕಳ ಉತ್ತಮ ಪ್ರದರ್ಶನದ ಪರ ಕಾರ್ಯನಿರ್ವಹಿಸಿದ್ರು. ಪಾಲಕರ ಪಾತ್ರ ಮತ್ತು ಸಹಕಾರ ಅತ್ಯಮೂಲ್ಯವಾಗಿತ್ತು. ವಿದ್ಯಾರ್ಥಿಗಳ ಅದ್ಭುತ ಪ್ರದರ್ಶನ. ಸ್ಪರ್ಧೆಯಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳು ಅತ್ಯುನ್ನತ ಮಟ್ಟದ ಜ್ಞಾನವನ್ನ ಪ್ರದರ್ಶಿಸಿದರು. ವಿವಿಧ ವಿಷಯಗಳ ಪ್ರಶ್ನೆಗಳಿಗೆ ವಿಶ್ವಾಸಪೂರ್ಣವಾಗಿ ಉತ್ತರಿಸಿದ ಅವರು ಪ್ರತಿಭೆ ಮತ್ತು ಪರಿಶ್ರಮ ಇದ್ದರೆ ಯಾವುದೇ ಸಾಧನೆ ಸಾಧ್ಯ ಎಂದು ತೋರಿಸಿದ್ರು. ಪೋಷಕರ ಸಂತೋಷ ಮತ್ತು ಮೆಚ್ಚುಗೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪೋಷಕರು ತಮ್ಮ ಮಕ್ಕಳ ಪ್ರದರ್ಶನ ನೋಡಿ ಅತ್ಯಂತ ಸಂತೋಷ ವ್ಯಕ್ತಪಡಿಸಿದ್ರು. ಪೋಷಕರು ಶಾಲೆಯ ವ್ಯವಸ್ಥಾಪನಾ ಮಂಡಳಿ, ಶಿಕ್ಷಕರು ಮತ್ತು ಹೆಡ್ ಮೇಡಂ ಅವರಿಗೆ ಕೃತಜ್ಞತೆ ಸಲ್ಲಿಸಿ ಹೀಗೆ ಹೇಳಿದ್ರು.
ಪೋಷಕರು, ಎಲ್ಲ ಶಿಕ್ಷಕರಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಿದ್ರು. ಕಾರ್ಯಕ್ರಮದ ಸಮಾಪ್ತಿ ಎರಡು ದಿನಗಳ ಈ ಜ್ಞಾನ ಸ್ಪರ್ಧೆ ಅತ್ಯಂತ ಯಶಸ್ವಿದಾಯಕವಾಗಿ ಸಂಪೂರ್ಣಗೊಂಡಿತು. ಈ ಕಾರ್ಯಕ್ರಮವು ಮಕ್ಕಳ ಪ್ರತಿಭೆಯನ್ನ ಬೆಳಗಿಸುವುದಲ್ಲದೆ ಶಾಲೆಯ ಶೈಕ್ಷಣಿಕ ಮಟ್ಟವನ್ನ ಪ್ರಜ್ವಲಿಸಿದೆ. ವಿಕೆ.